ಹಲೋ.
ಸಾರಿ ಕಣೆ ಚಿನ್ನಿ, ನಾನು ನಿನ್ ಬಿಟ್ಟ ಬ್ಯಾರೆದಕ್ಕಿನ್ ಲವ್ ಮಾಡತ್ತೀನಿ.
ಅಯ್ಯೋ ಹೌದಾ? ಸರಿ, ಆಕಿಗೆ ಪ್ರೀತಿ ಮಾಡು, ಆಮೇಲೆ ಆಕಿಗೆ ಮದ್ವಿ ಆಗು, ಆಕಿಗೆ ತಗೊಂಡು ಫಾರಿನ್ ಎಲ್ಲಾ ತಿರುಗಾಡಿ ಬಾ, ಆಮೇಲೆ ಆಕಿ ಜೊತೆನೆ ಮಕ್ಳು ಹಡಿ. ಬೇಕಾದ್ರೆ ಆ ನಿನ್ ಮಕ್ಳಿಗೆ ನನಗ ಅತ್ತಿ ಅತ್ತಿ ಅಂತ ಕರಿ ಅಂತ ಹೇಳು. ಆದ್ರ ನೀ ಮಾತ್ರ ನಂಬರ್ ಚೆಕ್ ಮಾಡಿ ಹಚ್ಚು ಎಣ್ಣ, ರಾಂಗ್ ನಂಬರ್ ಬಂದದಿದು. ಅಗ್ಗದ ನನ್ನ ಹಾಟ್ಯಾಗೋಳ ನೋಡೋದಿಲ್ಲ ಬಿಡೋದಿಲ್ಲ, ಸೋಮ್ ಹಚ್ಕೊತೈತಿ ಬಿಡೋದು ಕೆಸಬಾಯಿ ತಂದ ನಡ ಮಧ್ಯಾಹ್ನ ಇಡ್ಲಿ ನೋಡ್ರಲ್ಲ ಖರೇನಿ.
ನಮ್ಮವ್ವ ಅಂತಾಳ ನೀ ಬ್ಯಾರೆ ಮನಿಗೆ ಹೋಗಕ್ಕೆ ಅಂತಂದು, ಹೋದ ಮನಿ ಅತ್ತಿ ಅಂತಾಳ ನೀ ಬ್ಯಾರೆ ಮನಿಯಿಂದ ಬಂದಕ್ಕಿ ಅಂತಂದು. ಹಂಗಾದ್ರೆ ನಮ್ಮ ಮನಿ ಎಲ್ಲೈತಿ? ಸುಮ್ಮನೆ ಅವ್ರ ಇವ್ರ ಮನಿಗೆ ಹೋಗಿ ಕೆಲಸ ಮಾಡು. ನಾವು ಬಾಂಡೆ ತಿಕ್ ಕಸ ಹೊಡಿ ಇವೆಲ್ಲ ಆಗುದಿಲ್ಲ. ನಮ್ದಂತೆ ಮನ್ಯಾಗತನ ನಾವು ಕೆಲಸ ಮಾಡಂಗಿಲ್ಲ ಹುಡುಗಿಯರ.
ಹೆಂಡತಿ ಮಾತು, ಗೌರ್ಮೆಂಟ್ ಡಾಕ್ಟರ್ ಕೊಡೋ ಗುಳಿಗಿ ಎರಡು ನಿಮ್ಮ ಒಳ್ಳೇದಕ್ಕ. ಆದ್ರೂ ನಂಬಿಕೆ ಮಾಡಿ ಯಾರೂ ತಗೊಳಂಗಿಲ್ಲ.
ರೀ, ನಾನ್ ನೋಡಾಕ್ ಬಂದಾಗ ನಾ ಅಪ್ಪನ ಜೊತೆ ಏನೋ ಮಾತಾಡತಿರ್ಲ.
ಓ ಅದಲ್ಲ, ನಾ ಹೇಳ್ದ ಮರ್ತಿದ್ ನೋಡ. ಏನಿಲ್ಲ, ಸೇಮ್ ಕಲರ್ದಾಗ ಬ್ಯಾರೆ ಡಿಸೈನ್ ತೋರ್ಸ್ ಅಂತ ಹೇಳಿದ್ನೆ.